ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ರೊಟ್ಟಿ ರೆಸಿಪಿ ಶೇರ್ ಮಾಡ್ಕೊತೀನಿ, ಅಂದರೆ ರವೆ ರೊಟ್ಟಿ. ಸೊ ರವೆ ರೊಟ್ಟಿಗೆ ನಾನು ಇವತ್ತಿಲ್ಲಿ ಸೌತೆಕಾಯಿ ಆ್ಯಡ್ ಮಾಡಿ ಮಾಡ್ತಾಯಿದ್ದೀನಿ. ಈ ರೊಟ್ಟಿಗೆ ನೀವು ಏನು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಅಂದರೆ ಸೋರೆಕಾಯಿ ಇದ್ದರೆ ಸೋರೆಕಾಯಿ ಆ್ಯಡ್ ಮಾಡ್ಕೋಬೋದು, ಮತ್ತು ಸೊಪ್ಪುಗಳಿದ್ರೆ ಸೊಪ್ಪು ಆ್ಯಡ್ ಮಾಡ್ಕೋಬೋದು. ಅಂದರೆ ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಆ್ಯಡ್ ಮಾಡಿಬಿಟ್ಟು ಮಾಡ್ಬೋದು. ಇವತ್ತು ನಾನಿಲ್ಲಿ ಸೌತೆಕಾಯಿ ಆ್ಯಡ್ ಮಾಡ್ತಿದ್ದೀನಿ. ಸೌತೆಕಾಯಿ ಅಂದರೆ ಒಂಥರ ಹೆಲ್ದಿನೂ ಹೌದು, ಮತ್ತು ವೆಯ್ಟ್ ಲಾಸ್ಗೂ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಸೌತೆಕಾಯಿ ಯೂಸ್ ಮಾಡ್ತಿದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋರು ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿಲ್ಲಿ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಸೌತೆಕಾಯಿ ಎಳೆದಿದೆ, ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಈರುಳ್ಳಿನ ಚೆನ್ನಾಗಿ ಅಂದರೆ ಸಿಪ್ಪೆ ಎಲ್ಲ ತಕ್ಕೊಂಡು ಸಣ್ಣಗೆ ಹೆಚ್ಕೋಬೇಕು ಇದನ್ನು. ಸೊ ಒಂದು ಈರುಳ್ಳಿ ಆಗಿರೋದ್ರಿಂದ ನಾನು ಕೈಲೇ ಹೆಚ್ಕೊತಿದ್ದೀನಿ ಇವತ್ತು, ಅಂದರೆ ಚಾಪರ್ ಏನು ಯೂಸ್ ಮಾಡ್ತಿಲ್ಲ. ಸಿಪ್ಪೆ ತೆಗ್ದಿದ್ದಾಯಿತು, ಇದನ್ನು ಸಣ್ಣಗೆ ಹೆಚ್ಕೊಳ್ಳೋಣ. ಸಣ್ಣಗೆ ಅಂದರೆ ಇದು ದಪ್ಪ ದಪ್ಪ ಇದ್ದರೆ ಮತ್ತು ರೊಟ್ಟಿ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ತುಂಬ ಸಣ್ಣಗೆ ಹೆಚ್ಕೋಬೇಕು ಇದನ್ನು. ನಿಮಗೆ ಈರುಳ್ಳಿ ಬೇಡ ಅನ್ಸಿದ್ರೆ ಬೇಕಾದ್ರೆ ಈರುಳ್ಳಿನ ಸ್ಕಿಪ್ಪನ್ನು ಮಾಡ್ಬೋದು. ಆ ಪ್ಲೇಸಿಗೆ ಬೇಕಾದರೆ ಬೇರೆ ಏನಾದರೂ ತರಕಾರಿ ಹಂಗೇನಾದ್ರು ಆ್ಯಡ್ ಮಾಡ್ಕೋಬೋದು. ಅಂದರೆ ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಅಥವಾ ಸೊಪ್ಪು ಏನಾದರೂ ಆ್ಯಡ್ ಮಾಡ್ಕೋಬೋದು. ಅಂದರೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಆ ಥರದ್ದು ಏನಾದ್ರು ಆ್ಯಡ್ ಮಾಡಿಬಿಟ್ಟು ಮಾಡ್ಕೋಬೋದು. ನೋಡಿ, ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಾಯಿತು. ಹೆಚ್ಕೊಂಡಿದ್ದನ್ನ ನಾನೀಗ ಒಂದು ಬೇರೆ ಸಪ್ರೇಟ್ ಬೌಲ್ಗೆ ಹಾಕೊತಿದ್ದೀನಿ. ಆದರೆ ಇದರಲ್ಲೇ ಹಿಟ್ಟು ಕಲಿಸ್ತೀನಿ ನಾನು. ಸೊ ಹಾಗಾಗಿ ಹಿಟ್ಟು ಕಲಸೋ ಪಾತ್ರೆಗೆ ಎಲ್ಲ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಈರುಳ್ಳಿ ಆದಮೇಲೆ ಈಗ ಸೌತೆಕಾಯಿ ಕೂಡ ತುರ್ಕೊಳ್ಳೋಣ ಚೆನ್ನಾಗಿ. ಅಂದರೆ ಒಂದು ಮೀಡಿಯಮ್ ಹೋಲ್ ಇರುತ್ತಲ್ಲ ಅದ್ರಲ್ಲಿ ತುರ್ಕೊತಿದ್ದೀನಿ. ಅದನ್ನು ಏನು ದಪ್ಪ ದಪ್ಪ ತುರ್ಕೊತಿಲ್ಲ. ಮತ್ತು ನಾನಿಲ್ಲಿ ಸೌತೆಕಾಯಿ ಸಿಪ್ಪೆ ಏನೂ ತೆಗ್ದಿಲ್ಲ, ಮತ್ತು ಬೀಜನೂ ಏನೂ ತೆಗ್ದಿಲ್ಲ, ಆ್ಯಸ್ it is ಹಾಗೇ ತುರಿದಿಟ್ಟಿದ್ದೀನಿ. ಅಂದರೆ ತುಂಬ ಎಳೆದಿತ್ತು ಸೌತೆಕಾಯಿ, ಎಳೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಸೌತೆಕಾಯಿ ತುರಿದಿದ್ದಾಯಿತು. ಸೌತೆಕಾಯಿ ನೀರು ಬಂದಿರುತ್ತಲ್ಲ, ಸೊ ನೀರು ಸಮೇತ ಅದನ್ನು ಈರುಳ್ಳಿ ಜೊತೆ ಸೇರಿಸ್ಕೊತಿದ್ದೀನಿ. ಈಗ ಒಂದು ಸ್ವಲ್ಪ ತೆಂಗಿನಕಾಯಿ ತುರ್ಕೊಳ್ಳೋಣ. ಸೊ ನಾನಿಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ತುರ್ಕೊತೀನಿ ಈಗ ನಾನು. ಇದು ತುರಿಯೋ ಮಣಿ ಅಂದರೆ ತುಂಬ ಹ್ಯಾಂಡಿಯಾಗಿ ತುಂಬ ಚೆನ್ನಾಗಿದೆ. ನಾನು ಇದನ್ನು ಮೈಸೂರಿಂದ ತರಿಸ್ಕೊಂಡಿದ್ದೆ. ಅಂದರೆ ಕಾಲು ನೋವು ಈ ನಡುವೆ ಎಲ್ರಿಗೂ ಕಾಲು ನೋವೆಲ್ಲ ಜಾಸ್ತಿ ಇರುತ್ತಲ್ಲ, ಸೊ ಕೆಳಗೆ ಕೂರೋಕ್ಕಾಗಲ್ಲ. ಹಾಗಾಗಿ ಇದನ್ನು ಸ್ಲ್ಯಾಬ್ ಮೇಲೆ ಇಟ್ಕೊಂಡು, ಅಂದರೆ ಏನು ಸ್ಕ್ರೂ ಹಂಗೆಲ್ಲ ಏನೂ ಇಲ್ಲ, ಜಸ್ಟ್ ಸ್ಲ್ಯಾಬ್ ಮೇಲೆ ಇಟ್ಕೊಳೋದು ಫಿಕ್ಸ್ ಆಗುತ್ತೆ. ಅದನ್ನು ಹಂಗೇನೆ ತುರ್ಕೋಬೋದು ಆರಾಮಾಗಿ. ಸೊ ನೋಡಿ, ಈಗ ತುರಿದಿದ್ದಾಯಿತು ಕಾಯಿ ತುರಿನ. ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಈಗ ಇದ್ರ ಜೊತೆ ಒಂದು ಕಾಲು ಕಪ್ಪಷ್ಟು ಕಾಯಿ ತುರಿ ಹಾಕ್ತಿದ್ದೀನಿ ಅಷ್ಟೇ. ನಾನು ತುಂಬ ಸೇರಿಸ್ಕೊತಿಲ್ಲ, ಜಸ್ಟ್ ಒಂದು ಕಾಲು ಕಪ್ಪಷ್ಟು ಹಾಕ್ಕೊತಿದ್ದೀನಿ. ಇನ್ನು ಮಿಕ್ಕಿದ್ದು ನಾನು ಚಟ್ನಿಗೆ ಯೂಸ್ ಮಾಡ್ಕೊತೀನಿ. ಮತ್ತಿಲ್ಲಿ 1.5 ಕಪ್ಪಷ್ಟು ರವೆ ಹಾಕ್ತಿದ್ದೀನಿ ನಾನು. ಅಂದರೆ ಉಪ್ಪಿಟ್ಟು ರವೆ, ಕೃಷ್ಣ ರವೆನೇ.
ಅದನ್ನೇ ಹಾಕ್ತಿದ್ದೀನಿ. ನೀವು ಬೇಕಂದರೆ ಚಿರೋಟಿ ರವೆ ಕೂಡ ಯೂಸ್ ಮಾಡ್ಬೋದು, ಬಟ್ ಚಿರೋಟಿ ರವೆಕ್ಕಿಂತ ಕೃಷ್ಣ ರವೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ 1.25 ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊತಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ಕೈಯಲ್ಲೇ ಕಲಿಸ್ಕೊತೀನಿ ಫಸ್ಟು. ಅಂದರೆ ನೀರು ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೊಳಕ್ಕೆ ಫಸ್ಟು ಅದರಲ್ಲಿರೋ ನೀರಲ್ಲಿ ಕಲಿಸ್ಕೊತೀನಿ. ಕಲಿಸ್ಕೊಂಡು ಆಮೇಲೆ ಎಷ್ಟು ಬೇಕಾಗುತ್ತೆ ಅಷ್ಟು ಆ್ಯಡ್ ಮಾಡ್ಕೊತೀನಿ. ಇದನ್ನು ತುಂಬ ಗಟ್ಟಿಗೆ ಕಲಸಲ್ಲ ನಾನು, ರೊಟ್ಟಿ ಹಿಟ್ಟು ಥರ ಗಟ್ಟಿ ಕಲಸಲ್ಲ. ಅಂದರೆ ಸ್ವಲ್ಪ ಇಡ್ಲಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿ ಇರುತ್ತೆ, ಆ ಥರ ಕಲಿಸ್ಕೊತೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು, ಆ್ಯಡ್ ಮಾಡ್ಕೊತೀನಿ. ನೀರು ಸ್ವಲ್ಪ ಇಲ್ಲಿ ಈಗ ಆ್ಯಡ್ ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟು ಇಡ್ತೀನಿ, ಯಾಕೆಂದರೆ ರವೆ ನೆಂದ್ಬಿಟ್ಟು ಇನ್ನೂ ಸ್ವಲ್ಪ ಗಟ್ಟಿಗಾಗುತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ತೆಳ್ಳು ಕಲಿಸ್ಬಿಟ್ಟು ಇದನ್ನು ಸೈಡಲ್ಲಿ ಇಟ್ಬಿಡ್ತೀನಿ. ಈಗ ಈ ರೊಟ್ಟಿ ಜೊತೆಗೆ ಒಂದು ಚಟ್ನಿನೂ ಮಾಡ್ಕೊಳ್ಳೋಣ. ಸೊ ಇವತ್ತು ನಾನು ಚಟ್ನಿ ಟೊಮೊಟೊ ಮತ್ತು ಈರುಳ್ಳಿ ಯೂಸ್ ಮಾಡಿಬಿಟ್ಟು ಚಟ್ನಿ ಮಾಡ್ತಿದ್ದೀನಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು 4 ಟೊಮೊಟೊ ತೊಗೊಂಡಿದ್ದೀನಿ. ಫಸ್ಟು ಈರುಳ್ಳಿ ಸಿಪ್ಪೆ ಎಲ್ಲ ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಇದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಳ್ಳೋಣ, ಅಂದರೆ ನೀರಲ್ಲಿ ಸ್ವಲ್ಪ ತೊಳ್ಕೊಳ್ಳೋಣ. ಮತ್ತು ನಾನಿಲ್ಲಿ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬಟ್ ಒಂದು ಬೆಳ್ಳುಳ್ಳಿ ಏನು ಯೂಸ್ ಮಾಡಲ್ಲ, ಒಂದು 5-6 ಎಸ್ಲು ಬೆಳ್ಳುಳ್ಳಿ ಆದರೆ ಸಾಕು. ಅಷ್ಟು ಮಾತ್ರ ಸಿಪ್ಪೆ ನೀಟಾಗಿ ತಕ್ಕೊಳ್ಳೋಣ. ನೋಡಿ, ಈಗ ಒಂದು 5-6 ಎಸ್ಲು ತಕ್ಕೊಂಡಿದ್ದೀನಿ ನಾನು. ತಕ್ಕೊಂಡಿದ್ದನ್ನ ಸೈಡಲ್ಲಿ ಇಟ್ಕೊಳ್ಳೋಣ. ಮತ್ತೀಗ ಈರುಳ್ಳಿನೂ ಸ್ಲೈಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆ ಹಾಕ್ಕೊಂಡು, ಹಾಗಾಗಿ ಸ್ವಲ್ಪ ತೆಳ್ಳಗೆನೆ ಸ್ಲೈಸ್ ಮಾಡ್ಕೊತಿದ್ದೀನಿ. ಈಗ ಒಂದು ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಈರುಳ್ಳಿ ಸೇರಿಸ್ಕೊತೀನಿ. ಸೇರಿಸ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಅಂದರೆ ಒಂದು ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು. ಇದ್ರ ಜೊತೆಗೆ ನಾನು ಈರುಳ್ಳಿ ಜೊತೆಗೇ ಮೆಣಸಿನ್ಕಾಯಿ ಮತ್ತು ಟೊಮೊಟೊನೂ ಆ್ಯಡ್ ಮಾಡ್ತೀನಿ. ಈಗ ಈರುಳ್ಳಿ ಹಾಕಾದ್ಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6 ಹಾಕಿದ್ದೀನಿ ನಾನು. ನೀವು ಖಾರಕ್ಕೆ ನೋಡಿ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಬೇಕು ಅನ್ನೋರು ಒಂದು 7ರಿಂದ 8 ಹಾಕ್ಕೋಬೇಕು. ಮತ್ತೀಗ ಟೊಮೊಟೊ ಕೂಡ ಹೆಚ್ಕೊಳ್ಳೋಣ ನೋಡಿ, ಅದನ್ನು ಸ್ಲೈಸ್ ಮಾಡ್ಕೊಂಬಿಡೋಣ. ಈಗ ಅಂದರೆ ಈರುಳ್ಳಿ ಫ್ರೈ ಆಗ್ತಿದೆ, ಅದ್ರ ಜೊತೆ ಟೊಮೊಟೊನೂ ಹೆಚ್ಚಿಬಿಟ್ಟು ಹಾಕ್ಬಿಡ್ತೀನಿ. ಸೊ ಎರಡು ಜೊತೆಲೇ ಫ್ರೈ ಆಗುತ್ತೆ. ನಾನಿಲ್ಲಿ 4 ಟೊಮೊಟೊ ತೊಗೊಂಡಿದ್ದೀನಿ ಮತ್ತು ಇದು ಸೀಡ್ಲೆಸ್ ಟೊಮೊಟೊ ತೊಗೊಂಡಿದ್ದೀನಿ. ಅಂದರೆ ನಾಟಿ ಟೊಮೊಟೊ ತೊಗೊಂಡ್ರೆ ಸ್ವಲ್ಪ ಹುಳಿ ಆಗುತ್ತೆ ಚಟ್ನಿ, ಹಾಗಾಗಿ ನಾನು ಸ್ವಲ್ಪ ಸೀಡ್ಲೆಸ್ಸು ಅದನ್ನು ತೊಗೊಂಡು ಯೂಸ್ ಮಾಡೋದು. ಈಗ ಈರುಳ್ಳಿ ಜೊತೆ ಟೊಮೊಟೊನ ಆ್ಯಡ್ ಮಾಡಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಫ್ರೈ ಆಗಕ್ಕೆ ಬಿಡ್ತೀನಿ. ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳೋಣ, ಯಾಕೆಂದರೆ ಇಲ್ದಿದ್ರೆ ಅಂದರೆ ಹೈ ಫ್ಲೇಮ್ ಆದರೆ ಜಸ್ಟ್ ಸೀದೋಗುತ್ತೆ, ಸೀಬಾರ್ದು. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊತೀನಿ. ಒಂದು ಮತ್ತು ಬೆಳ್ಳುಳ್ಳಿ ಹಾಕಿ ಸುಳಿದಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಹಸಿ ಶುಂಠಿ ಹಾಕ್ಕೊತೀನಿ, ಅಂದರೆ ಜಸ್ಟ್ 1 ಸೆಂಟಿಮೀಟ್ರ್ ಅಷ್ಟೇ. ಹಸಿ ಶುಂಠಿನ ಹಾಕಿ ಅಂದರೆ ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಹುರ್ಕೊಂಡು ಅಂದರೆ ಬೇಯಲಿ ನಂಗೆ ಇಟ್ಟಿದ್ದೆ. ಸೊ ಇದಾಗಿದೆ. ಇದಾದಮೇಲೆ ಇದಕ್ಕೆ ಒಂದು 10 ಎಸ್ಲು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಇದು ತಣ್ಣಗೆ ಹಾಕಿಟ್ಟಿದ್ದೆ. ಸೊ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋಣ. ಈಗ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿಲ್ಲ, ಉಪ್ಪು ಮತ್ತು ಬೆಲ್ಲನೂ ಹಾಕ್ಕೊತೀನಿ ಸ್ವಲ್ಪ. ಫಸ್ಟ್ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಕೊತ್ತಂಬರಿ ಆದಮೇಲೆ ಸ್ವಲ್ಪ ಉಪ್ಪು, ಅಂದರೆ 1 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಇನ್ನೊಂದು ಅರ್ಧ ಸ್ಪೂನ್ ಹಾಕೋಬೋದು ಬೆಲ್ಲನ. ಮತ್ತು ಇಲ್ಲೊಂದು 1/4 ಕಪ್ಪಷ್ಟು ತೆಂಗಿನ ತುರಿನೂ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಚಟ್ನಿ ರೆಡಿ ಆಯಿತು. ಈಗ ರೊಟ್ಟಿನ ಮಾಡ್ಕೊಳ್ಳೋಣ. ಸೊ ರೊಟ್ಟಿ ಹಿಟ್ಟು ತೆಗೆದು ನೋಡ್ತಿದ್ದೀನಿ, ಸ್ವಲ್ಪ ಗಟ್ಟಿ ಇದೆ. ಇದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ ಅಷ್ಟೇ. ಹೇಳಿದ್ನಲ್ಲ, ಇದು ರೊಟ್ಟಿ ಹಿಟ್ಟಷ್ಟು ಗಟ್ಟಿ ಇರಲ್ಲ ಮತ್ತು ಇಡ್ಲಿ ಹಿಟ್ಟಷ್ಟು ತೆಳ್ಳಗೂ ಇರಲ್ಲ. ಅದ್ರ ಮಧ್ಯ ಇದರಲ್ಲಿ ಕನ್ಸಿಸ್ಟೆನ್ಸಿನಲ್ಲಿ ಇಟ್ಕೊತೀನಿ. ಅಂದರೆ ನಾವು ಶೀಟ್ ಮೇಲೆ ತಟ್ಕೊತೀನಿ ಅಂತ ಆದರೆ ಬೇಕಾದರೆ ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡು ತಟ್ಕೊಳ್ಳೋಣ. ಬಟ್ ನಾನು ಇದನ್ನು ಹೆಂಚ್ ಮೇಲೆ ಡೈರೆಕ್ಟಾಗಿ ತಟ್ಟೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಹೆಂಚ್ ಮೇಲೆ ತಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಕಷ್ಟ ಆಗುತ್ತೆ ಅನ್ನೋರು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ರೊಟ್ಟಿ ಶೀಟ್ ಮೇಲೋ ಅಥವಾ ಬಾಳೆ ಎಲೆ ಮೇಲೋ ಕವರ್ ಮೇಲೋ ಯಾವ್ದ್ರ ಮೇಲಾದರೂ ತಟ್ಕೋಬೋದು. ಇಲ್ಲಿ ಹೆಂಚು ಕಾಯಕ್ಕಿಟ್ಟಿದ್ದೆ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಅದು ಸ್ವಲ್ಪ ತಣ್ಣಗಾಗಿ ಆದಮೇಲೆ ರೊಟ್ಟಿನ ತಟ್ಕೋಬೇಕು. ಯಾಕೆಂದರೆ ಇಲ್ದಿದ್ರೆ ಅಂದರೆ ತುಂಬ ಬಿಸಿ ಇದ್ರೆ ಹೆಂಚು ಕೈ ಸುಡುತ್ತೆ ಒಂದು, ಮತ್ತು ರೊಟ್ಟಿ ಹಿಟ್ಟು ಮೇಲೆ ಎದ್ದು ಬರುತ್ತೆ, ಅಂದರೆ ಹೆಂಚಿ ಕಚ್ಕೊಳಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ತಣ್ಣಗೆ ಮಾಡ್ಕೊಂಡು ಆಮೇಲೆ ತಟ್ಕೋಬೇಕು. ಈ ಥರ ಸ್ವಲ್ಪ ಹಿಂಗೆ ಕೈಲಿ ಅಂದರೆ ಬೆರಳಲ್ಲಿ ಸ್ವಲ್ಪ ಹಿಂಗೆ ಮೂವ್ ಮಾಡಿಕೊಂಡು ನೆಕ್ಸ್ಟ್ ಹಿಂಗೆ ತಟ್ಕೊಂಡು ಬಂದ್ರೆ ಆಯಿತು. ಈಸಿಯಾಗೇ ಬರುತ್ತೆ ಆ್ಯಕ್ಚುಲಿ ಇದು. ಸೊ ನೋಡಿ, ಇದು ತಟ್ಟಿದ್ದಾಯಿತು. ಇದಕ್ಕೆ 1 ಸ್ಪೂನಷ್ಟು ಮೇಲೆ ಎಣ್ಣೆ ಹಾಕ್ಕೊತೀನಿ. ಹಾಕ್ಬಿಟ್ಟು ಬೇಯಕ್ಕೆ ಬಿಡ್ತೀನಿ ಇದನ್ನ. ಆ್ಯಕ್ಚುಲಿ ಒಂದು ಸೈಡ್ ಬೆಂದಾದ್ಮೇಲೆ ಮತ್ತು ಇನ್ನೊಂದು ಸೈಡನ್ನು ಬೇಯಿಸ್ಕೊಳ್ಳೋಣ. ಇದು ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಕೆಂಪಾಗಿ ಎಷ್ಟು ಚೆನ್ನಾಗಿ, ಅಂದರೆ ದೋಸೆ ಥರ ಕ್ರಿಸ್ಪಿಯಾಗಿ ಏನಿರಲ್ಲ, ಬಟ್ ರೊಟ್ಟಿ ಥರ ಗಟ್ಟಿಗೂ ಇರಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಳ್ಳೆ ಟೇಸ್ಟ್ ಆಗಿರುತ್ತೆ ಮತ್ತು ಒಂದು ಡಿಫ್ರೆಂಟ್ ಬ್ರೇಕ್ಫಾಸ್ಟು ಮತ್ತು ಹೆಲ್ದಿ ಬ್ರೇಕ್ಫಾಸ್ಟು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಮತ್ತು ಈ ರೊಟ್ಟಿ ನಿಮಗೆ ಅಂದರೆ ತುಂಬ ಮೆತ್ತ ಮೆತ್ತ ಅನಿಸ್ತಿದೆ ಅಂತ ಅನಿಸಿದ್ರೆ ಬೇಕಾದರೆ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಇದರಲ್ಲಿ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ, ಅದನ್ನು ಕೂಡ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಅಕ್ಕಿ ಏನು ಯೂಸ್ ಮಾಡಿಲ್ಲ, ಬರೀ ರವೆ ಮಾತ್ರ ಯೂಸ್ ಮಾಡಿಬಿಟ್ಟು ಮಾಡಿದ್ದೀನಿ. ಬಟ್ ಹೆಂಚು ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟೇ ರೊಟ್ಟಿನ ಸ್ಪ್ರೆಡ್ ಮಾಡಬೇಕು ಹೆಂಚು ಮೇಲೆ. ಅದ್ರ ಹೇಳಿದ್ನಲ್ಲ, ಅದು ಕ್ಲೀನಾಗಿ ಹೆಂಚಿಗೆ ಸ್ಟಿಕ್ ಆಗಲ್ಲ, ಆಮೇಲೆ ಸ್ಪ್ರೆಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಿಮಗೆ ಹತ್ರ ಈ ಥರ ಸ್ಪ್ರೆಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ತೆಳ್ಳಗೆ ಮಾಡಿಕೊಂಡು ದೋಸೆ ಥರನೇ ಹೆಂಚು ಮೇಲೆ ಬೇಕಾದ್ರೂ ಡೈರೆಕ್ಟಾಗಿ ಸೌಟಲ್ಲಿ ಸ್ಪ್ರೆಡ್ ಮಾಡ್ಕೋಬೋದು. ಅದು ಒಂದು ಆಪ್ಷನ್ ಇದೆ. ಯಾವ ಥರ ಬೇಯಿಸ್ಕೊಂಡ್ರೂ ಚೆನ್ನಾಗೇ ಬರುತ್ತೆ. ನಿಮಗೆ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ರವೆ ರೊಟ್ಟಿ ಬ್ರೇಕ್ಫಾಸ್ಟ್ ರೆಡಿ ಇದೆ, ಈರುಳ್ಳಿ ಚಟ್ನಿ ಜೊತೆ. ಈರುಳ್ಳಿ ಮತ್ತು ಟೊಮೊಟೊ ಎರಡನ್ನೂ ಸೇರಿಸಿ ಮಾಡಿದ್ದೀನಿ. ನಾನು ಈ ಈರುಳ್ಳಿ ಚಟ್ನಿನೇ ಬೇರೆ ಮತ್ತು ಟೊಮೊಟೊ ಚಟ್ನಿನೇ ಬೇರೆ ಮಾಡ್ತೀನಿ. ಅದನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ.
ಈ ಅಂದರೆ ಈ ರೊಟ್ಟಿಗೆ ಈ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್ನು. ಅಲಾಂಗ್ ವಿತ್ ಅಂದರೆ ಕಾಯಿ ಚಟ್ನಿನೂ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಕೂಡ ಟ್ರೈ ಮಾಡ್ಬೋದು ನೀವು. Thanks for watching this video. ಹೀಗೆ ನನ್ನೆಲ್ಲ ವಿಡಿಯೋನು ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನನ್ನ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Bye, take care.